ಹಲೋ ವಿದ್ಯಾರ್ಥಿಗಳೇ, ದ್ವಿತೀಯ PUC ಪರೀಕ್ಷೆ ಮುಕ್ತಾಯವಾಯಿತು. ಫಲಿತಾಂಶ ಯಾವಾಗ ಅಂತ ಕಾತುರದಿಂದ ನೀವೆಲ್ಲ ಕಾಯ್ತಾ ಇದ್ದೀರಾ. ಪರೀಕ್ಷೆಯ ಫಲಿತಾಂಶ ನಾಳೆ, ಅಂದರೆ ದಿನಾಂಕ 10/4/2024ರಂದು ಬೆಳಿಗ್ಗೆ 10 ಗಂಟೆ ಅಥವಾ 10 ಗಂಟೆ ಸಮಯದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಲ್ಲಿ ಫಲಿತಾಂಶವನ್ನು ಪ್ರಕಟಿಸಲಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ನಿಮ್ಮ ಫಲಿತಾಂಶವನ್ನು 11 ಗಂಟೆಯ ನಂತರ ವೀಕ್ಷಿಸಬಹುದು. ಅಂದರೆ ಇಲ್ಲಿ ವೆಬ್ಸೈಟ್ನಲ್ಲಿ 10 ಗಂಟೆಗೆ ಆ್ಯಡ್ ಮಾಡಿರ್ತಾರೆ, 11 ಗಂಟೆಗೆ ನೀವು ಫಲಿತಾಂಶವನ್ನು ವೀಕ್ಷಿಸಬಹುದು. ಸೊ ನೀವು ಪರೀಕ್ಷೆಯಲ್ಲಿ ಪಾಸ್ ಆಗ್ತೀರಾ, ಫೇಲ್ ಆಗ್ತೀರಾ ಅಥವಾ ನಿಮ್ಮ ರಿಸಲ್ಟ್ ಏನಾಗಿದೆ ಅಂತಕ್ಕಂಥದ್ದು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಎಲ್ರಿಗೂ ಆಲ್ the best. ಎಲ್ಲರೂ ಪರೀಕ್ಷೆಯಲ್ಲಿ ಒಳ್ಳೆ ರೀತಿ ಫಲಿತಾಂಶವನ್ನು ಪಡೆದುಕೊಂಡು ಒಳ್ಳೆ ರೀತಿ ಭವಿಷ್ಯವನ್ನು ಸೃಷ್ಟಿಸಿಕೊಳ್ಳಿ. ಅದೇ ರೀತಿ ಮುಂದೆ ಯಾವ ಪದವಿ ಮಾಡಬೇಕು, ಏನಿಲ್ಲ ಅಂತಕ್ಕಂಥದ್ದು ಒಳ್ಳೆ ರೀತಿ ಥಿಂಕ್ ಮಾಡಿ ಪದವಿಯನ್ನು ಮಾಡಿ. Once again, all the best.